Back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಏನಪ್ಪ ರೆಡಿ ಆಗೀನಂತ ಅನ್ಕೋಕತ್ತಿರಬೇಕು. ಸೊ ಯಾಕಂದ್ರೆ ಹಾಸ್ಪಿಟಲ್ಗೆ ಹೋಗಕತ್ತೀನಿ ಫ್ರೆಂಡ್ಸ್. ಇವಾಗ ನೈನ್ ಮಂತ್ಸ್ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಮತ್ತು ಸ್ವಲ್ಪ ಚೆಕಪ್ ಮಾಡಿಸ್ಕೊಂಬರ್ಬೇಕು ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವರು ಆನ್ the way ಬರತ್ತಾರ, ನನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಬಂದಮೇಲೆ ರಿಪೋರ್ಟ್ ಯಾವ ಥರ ಇತ್ತಂತ, ಏನು ಬಂತಂತ ನಿಮ್ಮನೆಗೆ ಶೇರ್ ಮಾಡ್ಕೋತೀನಿ, ಮತ್ತು ಏನು ಹೇಳಿದರು ಅಂತಲೂ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್.
ಎಲ್ಲಿ ಹೊಂಟಿವಪ್ಪ ನಾವು? ಎಲ್ಲೇ ಹೇಳ್ದಾನ ಇಲ್ಲೇ.
ಸೊ ಹಾಗೆಯೇ ಫ್ರೆಂಡ್ಸ್ ಹೋಗಿ ಬಂದ್ವಿ. ಏನಂತ ಏನಾಯಿತು ಅಂತಲೂ ಹೇಳ್ತೀನಿ. ಬರುವಾಗ ಕಲ್ಲಂಗಡಿ ತೊಗೊಂಬಂದಿದ್ವಿ ಫ್ರೆಂಡ್ಸ್. ಕಲ್ಲಂಗಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಕ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಭಾಳ ಸೆಕೆ ಆಗತ್ತಿತ್ತು. ಹಾಗಾಗಿ ಅಲ್ಲಿ ಓನರ್ ಮನೆ ಕೆಳಗನೆ ಕುಂತು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ್. ಹಾಗೆಯೇ ಲಾಸ್ಟ್ ಅಂತಲೇ ಹೇಳ್ಬೋದು, ನನ್ನ ಬೈಕೆ ಮಣ್ಣು ತಿನ್ನಬೇಕಂತ ತುಂಬ ಆಸೆ ಇತ್ತು. ಈ ಥರ ಮಣ್ಣು ಸಿಗಲಿಲ್ಲ. ಹಾಗೋ ಹೀಗೋ ಹೇಗೋ ನಮ್ಮ ಮಮ್ಮಿ ತಂದು ಕೊಟ್ಟರು, ಅದೊಂದಿಷ್ಟು ತಿಂದೆ. ಟೇಸ್ಟ್ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಆದ್ರೂ ಏನೋ ಮಕ್ಕಳು ಕಿವಿ ಸೋರ್ತದಂತ ಹೇಳ್ತಾರೆ ಬೈಕೆ ತೀರಿಸ್ಲಿಲ್ಲ ಅಂದ್ರೆ. ಸೊ ಹಾಗಾಗಿ ಅದನ್ನು ತಿಂದೇ ಇಲ್ಲ. ಮನೆಯವರು ಇವತ್ತು ಸುಟ್ಟಿ ಮಾಡಿದ್ರು. ಯಾಕಂತಂದ್ರೆ ಹೇಳ್ತೀನಿ ಕೇಳಿ ಫ್ರೆಂಡ್.
ಫ್ರೆಂಡ್ಸ್ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಅವ್ರೇನು ಹೇಳಿದ್ರು, ಮಗುವಿನ ಸುತ್ತ ನೀರು ಕಡಿಮೆ ಇದಾವತ್ತ, ಸೊ ಇವತ್ತು ನೈಟ್ ಅಡ್ಮಿಟ್ ಆಗ್ರಿ ಅಂತ ಹೇಳ್ಯಾರ ಫ್ರೆಂಡ್ಸ್. ಅಡ್ಮಿಟ್ ಆಗೇವಿ. ಅಡ್ಮಿಟ್ ಆಗೋಕ್ಕೆಲ್ಲ ಏನೇನು ಪ್ರೊಸೀಜರ್ ಅಂದ್ರೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಆಲ್ರೆಡಿ ಬ್ಯಾಗ್ ಕೂಡ ರೆಡಿ ಆಗೈತಿ. ಸೊ ಹಾಸ್ಪಿಟಲ್ಗೆ ಹೋಗುವಾಗ ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಿ. ಬನ್ನಿ, ಏನು ಪ್ಯಾಕ್ ಮಾಡ್ಕೊಂಡು ತೋರಿಸ್ತೀನಿ.
ಸೊ ನನ್ಗೆ ಪಾಪಗೆ ಬಟ್ಟೆ ಅದು ಎಲ್ಲ ತೊಗೊಂಡಿದ್ವಿ ಫ್ರೆಂಡ್ಸ್. ಅವನ್ನ ಪ್ಯಾಕ್ ಮಾಡಿದೆ. ಅದನ್ನೇನು ಪ್ಯಾಕ್ ಮಾಡುವಾಗ ಲಾಗ್ ಮಾಡಲಿಲ್ಲ. ಸೊ ಸಂಜೆ ಆಯಿತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಹಾಸ್ಪಿಟಲ್ಗೆ ಬಂದ್ವಿ. ಬಂದು ನೈಟ್ ಫುಲ್ ಇರು ಅಂತಂದಿದ್ರು. ನೈಟ್ ಇದ್ವಿ ಫ್ರೆಂಡ್ಸ್. ಹಾಗೆಯೇ ಬೆಳಗ್ಗೆ ಒಂದು ಸ್ವಲ್ಪನೂ ಒಂದು ಅವರ್ಸ್ ಒಂದು ಸಲೈನ್ ಹಚ್ಚಿದ್ರು ಫ್ರೆಂಡ್ಸ್. ಆಮೇಲೆ ಸಿ ಸೆಕ್ಷನ್ ಅಂತ ಕರ್ಕೊಂಡು ಹೋದರು. ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಡೆಲಿವರಿ ಆಗಿತ್ತು. ನೋಡಿ, ಫುಲ್ ಇದು ಏನಂತಂದ್ರೆ ಹನ್ನೊಂದು ಗಂಟೆಗೆ ಡೆಲಿವರಿ ಮಾಡಿದ್ರು ಫ್ರೆಂಡ್ಸ್. ಅದು ಐದೇನು ಆರು ಗಂಟೆಗೆ ಅವಾಗ ನಾನು ವಿಡಿಯೋಸ್ ಕ್ಲಿಪ್ ತೊಗೋತಾ ಇದ್ದೆ. ಫುಲ್ ಹೊಳ್ಳಾಡೋಕೆ ಆಗಕತ್ತಿದ್ದಿಲ್ಲ ಫ್ರೆಂಡ್ಸ್. ಫುಲ್ ನರ್ಕ ಅಂತಲೇ ಹೇಳ್ಬೋದು, ಆ ಥರ ಆಯಿತು ಸಿಸರಿಂಗ್ ಆಪ್ರೇಷನ್. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟೋ ಜನ ಆಪ್ರೇಷನ್ ಅಂತ ಸಿ ಸೆಕ್ಷನ್ ಮಾಡಿಕೊಂಡು ಅವರು ಪಾಪ ಭಾಳ ಗೋಳಾಡತ್ತಿದ್ರು. ಒಬ್ರೊಬ್ರು ಒಂದೊಂದು ಥರ ತ್ರಾಸು ತೊಗೊಳತ್ತಿದ್ರು ಫ್ರೆಂಡ್ಸ್. ನೋಡ್ಕೇರಿ ಯಾಕಪ್ಪ ಜೀವನ ಅನ್ನಿಸ್ತು. ಸೊ.
Hi friends, welcome back to my channel. Friends, ಎಷ್ಟು ಸೆವೆನ್ ಡೇಸ್ ಆದ್ಮೇಲೆ ಮತ್ತು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಯಿತು. ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ನಾವು ನಮ್ಮ ಮಮ್ಮಿ ಮತ್ತು ನಮ್ಮ ಮನೆಯವರು, ಆಮೇಲೆ ನನ್ನ ಎರಡು ಮಕ್ಕಳು ತೊಗೊಂಬರೋದ್ರಾಗ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ವಿಡಿಯೋ ಮಾಡೋ ಸ್ಥಿತಿ ಸ್ಥಿತಿ ಒಳಗೂ ನಾನು ಇರಲಿಲ್ಲ. ಸೊ ಹಾಗಾಗಿ ಫೈನಲಿ ಡಿಸ್ಚಾರ್ಜ್ ಆಯಿತು ಫ್ರೆಂಡ್ಸ್. ಬೇಬಿನೂ ಆಯಿತು. ನಾನು ಸೇಫ್ ಆಗಿದ್ದೀನಿ, ಅವನು ಸೇಫ್ ಆಗಿದ್ದಾನೆ, ಆರಾಮ, ಅವನು ಆರಾಮಿದ್ದಾನೆ, ನಾನು ಆರಾಮಿದ್ದೀನಿ. ಸ್ವಲ್ಪ ಏನಂತಂದ್ರೆ ಸ್ವಲ್ಪ ಸ್ಟಿಚಸ್ ಅದಾವಲ್ಲ ಫ್ರೆಂಡ್ಸ್, ಆಪರೇಷನ್ ಆಯಿತು. ಹಾಗಾಗಿ ಸ್ವಲ್ಪ ಮಾತಾಡೋಕ್ಕಾಗಲ್ಲ. ನನ್ನ ಕೈಲಿ ಆದಷ್ಟು ನಾನು ವಿಡಿಯೋಸ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆ ಸೆವೆನ್ ಡೇಸ್ ನಮ್ಮ ನರಕ ಅಂತಲೇ ಹೇಳ್ಬೋದು, ಆ ಥರ ನಾವು ಕಳೆದ್ಬಿಟ್ಟಿವಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೋವು. ನಮ್ಮ ಜೊತೆ ಯಾರೂ ಇರ್ತಿದ್ದಿಲ್ಲ ಇರಲಿಲ್ಲ. ಆದ್ರೆ ನಮಗೆ ಕನ್ನಡ ಬರಲ್ಲ ಅಂದ್ರೆ ಹೆಂಗೆ ಬೇಕು ಹಂಗೆ ಮಾಡಿದ್ರು ನಮಗೆ. ನಮ್ಮ ಬಟ್ಟೆ ಎಲ್ಲ, ನಮ್ಮ ಅರ್ಬಿ ಎಲ್ಲ ಎತ್ತಿ ಒಗಿದು ಈ ಥರ ಎಲ್ಲ ಮಾಡಿದ್ರು ಹಾಸ್ಪಿಟಲ್ನಾಗ. ಹಾಸ್ಪಿಟಲ್ನಾಗ ಏನಪ್ಪ ಅಂತಂದ್ರೆ ಆ ಡಾಕ್ಟರ್ಸು ಹೇಳ್ಬೇಕಂದ್ರೆ ನಿಜವಾಗ್ಲೂ ಫುಲ್ ಅಂದ್ರೆ ಫುಲ್ ಚಲೋ ಇದ್ದಾರೆ ಫ್ರೆಂಡ್ಸ್. ಬಟ್ ಈ ಕೈಯಾನ ಏನು ಕೆ ಹೆಲ್ಪರ್ಸ್ ಇರ್ತಾರಲ್ಲ, ಅವರು ಎಷ್ಟು ಹಡಿಬಿಟ್ಟಿ ಅದಾರ ಅಂತ ಹೇಳ್ಬೇಕು, ಅಷ್ಟು ನೀಚ್ ಅದಾರ. ಸೊ ನಾನು ಮಾಡಿಸಿರೋದು ಅರ್ಧ ಪ್ರೈವೇಟು, ಅರ್ಧ ಗೌರ್ಮೆಂಟ್ ಹಾಸ್ಪಿಟಲ್. ಸೊ ಹಾಗಾಗಿ ನಮ್ಮದು ಖರ್ಚು ಬೇಷೇ ಬಂತು ಫ್ರೆಂಡ್ಸ್. ನಾವು ಅಂದ್ಕೊಂಡಿದ್ದಿಲ್ಲ ಇಷ್ಟು ಬರುತ್ತಂತ. ಆದರೂ ನನ್ನ ಮಗನಿಗೆ ಇನ್ಫೆಕ್ಷನ್ ಆಗ್ಯದಂತ ಅಡ್ಮಿಟ್ ಮಾಡಿದರು. ಸೊ ಹಾಗಾಗಿ ಅವನಿಗೂ ಸ್ವಲ್ಪ ಖರ್ಚಾಯಿತು. ನಂದು ಭಾಳ ಖರ್ಚಾಗಲಿಲ್ಲ ಫ್ರೆಂಡ್ಸ್. ಸಿ ಸೆಕ್ಷನ್ ಆಗಿರೋದ್ರಿಂದ, ಆಪ್ರೇಷನ್ ಆಗಿರೋದ್ರಿಂದ ಒಂದು ನಾ ಐದು ನಾಲ್ಕು ಸಾವಿರದಷ್ಟು ಖರ್ಚಾಯಿತು. ಆಮೇಲೆ ಟ್ಯಾಬ್ಲೆಟ್ ಎಲ್ಲ ಚಲೋ ಚಲೋ, ನಾವು ರಿಕವರಿ ಜಲ್ದಿ ಆಗಬೇಕಂತ ಚಲೋ ಚಲೋ ಎಲ್ಲ ಟ್ಯಾಬ್ಲೆಟ್ಸ್ ಬರ್ದು. ಸೊ ಹಾಗಾಗಿ ಸ್ವಲ್ಪ ಅಮೌಂಟ್ ಹೋಯ್ತು ಅಂತಲೇ ಹೇಳ್ಬೋದು. ಅಮೌಂಟ್ ಹೋದ್ರೂ ಎಲ್ಲ ಥರದೊಳಗೆ ನಾನು ಗೆದ್ದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಪ್ರೇಷನ್ ಆಯಿತು, ನನ್ನ ಎರಡು ಮಕ್ಕಳಾದವು. ಸೊ ಈ ಟೈಮ್ದಾಗ ಮಾಡಕ್ಕೆ ಬರುತ್ತಂತಂದು ಕೇರಿ ಎಲ್ಲರೂ ನಮ್ಮ ಕೈ ಬಿಟ್ಟು ಹೋದರು. ನಾವೆಲ್ಲರನ್ನೂ ನೋಡ್ದೇವಿ. ಈ ಟೈಮ್ದಾಗ ನಮ್ಗೆ ಯಾರೂ ಆಗಲಿಲ್ಲ. ನನ್ನ ಗಂಡ ಮತ್ತು ನಮ್ಮ ಮಮ್ಮಿ ಬಿಟ್ಟು ಯಾರೂ ಆಗಲಿಲ್ಲ. ಸೊ ಮಾಡೋದು ಬರ್ತದ ಬಾ ಅಂತ ನೆವ ಮಾಡಿ ಕೂಡ ಹೋದರು. ಇರಲಿ, ಈ ಟೈಮ್ದಾಗ ಅವ್ರು ಬಿಟ್ಟು ಹೋದ್ರು. ಅವ್ರ ಮಕ್ಕಳಾದ್ರೂ ಬಿಟ್ಟು ಹೋಗ್ತಿರ್ಲಿಲ್ಲ. ಅದೇ ಈ ಪರಿಸ್ಥಿತಿ ಒಳಗೆ ಅದೇ ಅವ್ರ ಹೆಣ್ಮಗಳಾದ್ರೂ ಅವ್ರು ಬಿಟ್ಟು ಹೋಗ್ತಿರ್ಲಿಲ್ಲ. ಇರಲಿ, ಅವ್ರು ಯಾವ ಥರ ಬಿಟ್ಟು ಹೋದ್ರು ನನ್ನ ಹಿಂದೆ ನನ್ನ ನಂಬಿದ್ದ ನನ್ನ ದೇವರು ವಾಗುಬಾಯಿ ಮತ್ತು ನನ್ನ ರಾಯರು ದೃಢವಾಗಿ ನಿಂತಿದ್ರು. ತೆಮ್ಲಾಬಾಯಿ ಮಂದಿರ ಅಂತ ಅಂತ ನಾನು ನಂಬಿದ್ದ ದೇವ್ರು ನನ್ನ ಹಿಂದೆ ಯಾವಾಗಲೂ ಮುಂದೆ ಕಾಣಿಸ್ಲಿಲ್ಲ, ನನ್ನ ಹಿಂದೆ ಗಟ್ಟಿಯಾಗಿ ನಿಂತಾರಂತ ಕೆಲವೊಂದಾಗ ಸಾಕಷ್ಟು ಸತ ನನ್ನ ಡೆಲಿವರಿ ಟೈಮ್ದಾಗ ಪ್ರೂವ್ ಮಾಡಿಬಿಟ್ರು. ಅಷ್ಟೇ ನನಗೆ ಸಾಕು. ಜನ ಇರಲಿಲ್ಲ ಅಂದರೂ ಅಷ್ಟೇ ನನ್ನ ಹಿಂದೆ ದೇವ್ರು ಅದಾರಂತ ನಾನು ಪ್ರತಿಯೊಂದು ಕ್ಷಣದಲ್ಲಿ ನನಗೆ ಪ್ರೂವ್ ಮಾಡಿದ್ರು. ಸಾಕು ನನಗೆ ಅಷ್ಟೇ. ನಾನು ನಂಬಿದ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಂತ ಸುಳ್ಳಲ್ಲ. ಅವ್ರಿಗೆ ನಾ ಯಾವತ್ತೂ ಈ ಜೀವ ಇರುವವರೆಗೆ ಚಿರಋಣಿಯಾಗಿರ್ತೀನಿ.
ಸೊ ಹಾಗೇನೆ ಸ್ವಲ್ಪ ಶೆಕೆ ಆಗಕತ್ತೈತೆ ಫ್ರೆಂಡ್ಸ್. ಆ್ಯಕ್ಚುಲಿ ಫ್ಯಾನ್ ಹಚ್ಚಬಾರ್ದು ಇವಾಗ. ಯಾರಾದರೂ ಡೆಲಿವರಿ ಆಗಿತ್ತು ಅಂದರೆ ಸೆಡ್ ಮನಿ ಇರಲಿಲ್ಲ ಅಂದ್ರೆ ಆರ್ ಸಿ ಸಿ ಪ್ಲೀಸ್ ಏನಪ್ಪ ಅಂತಂದ್ರೆ ಫ್ಯಾನ್ನ ಆನ್ ಮಾಡಕ್ಕೆ ಹೋಗಬೇಡಿ, ಯಾಕಂದ್ರೆ ಮುಖ ಎಲ್ಲ ಉಬ್ಕೊಂಡ್ಬಿಡುತ್ತೆ, ನಾಳೆ ನಮಗೆ ಹೈರಾಣ ಆಗುತ್ತೆ. ಸೊ ನಮ್ಮ ಸೈಡ್ ಮನೆ ಇರೋದ್ರಿಂದ ನಮ್ಗೆ ಐದು ನಿಮಿಷನೂ ಕೂಡೋದಾಗಕತ್ತಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಹಾಕೇಬೇಕಾಗ್ತದೆ ಫ್ಯಾನ. ಸೊ ಅದಕ್ಕೋಸ್ಕರ ಬೇಬಿ ಫೇಸ್ ಇವಾಗೆ ರಿವೀಲ್ ಮಾಡಲ್ಲ, ಇನ್ನೊಂದಿಷ್ಟು ದಿನ ಹೋದ ಬಳಿಕ ಬೇಬಿ ಫೇಸ್ನ ರಿವೀಲ್ ಮಾಡ್ತೀನಿ. ಸೊ ಇಂಜೆಕ್ಷನ್ ಎಲ್ಲ ಹೀಟಿಂಗ್ ಮಾಡಿರೋದ್ರಿಂದ ಬಾಯಿ ಒಳಗೆಲ್ಲ ಗುಳ್ಳೆ ಆಗ್ಬಿಟ್ಟ, ಸೊ ಮಾತಾಡೋಕ್ಕೂ ಆಗಕತ್ತಿಲ್ಲ. ನನ್ನ ಡೆಲಿವರಿ ಲಾಗ್ ಈ ಥರ ಇತ್ತು. ಯಾವ ಬೇಬಿ ಆಯ್ತು ಅಂತ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್. ನನಗಾಗಿರೋದು ಮತ್ತು ಬಾಯ್ ಬೇಬಿನೇ ಆಯಿತು. ತುಂಬ ಖುಷಿ ಆಯಿತು ನನಗೆ. ಏನು ಬಾಯ್ ಬೇ ಫಸ್ಟ್ನೇದು ಬಾಯ್ ಬೇಬಿ ಐತಿ, ಇದನ್ನೇ ಬಾಯ್ ಬೇಬಿ ಐತಿ, ಏನು ನನಗೇನೇನು ನೋವಂತೂ ಕಾಡಲಿಲ್ಲ ಫ್ರೆಂಡ್ಸ್. ನಮಗೆ ಏನು ಕೊಡ್ಬೇಕಂತ ದೇವ್ರಿಗೆ ಗೊತ್ತಿರುತ್ತೆ, ಅದನ್ನು ಕೊಡ್ತಾನೆ ಅಷ್ಟೇ. ನನ್ಗೆ ಹೆಣ್ಣು ಪಾಪು ಇಷ್ಟ ಇತ್ತು, ಬಟ್ ಹೆಣ್ಣೇ ಬೇಕು ಅಂತ ಏನಿರಲಿಲ್ಲ. ಯಾಕಂದ್ರೆ ನಾನು ಪಟ್ಟ ಕಷ್ಟ ನೋಡಿ ನನಗೆ ಹೆಣ್ಣು ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾವು ಒಂದೊಂದು ಒಂದೊಂದು ಟೈಮ್ದಾಗ ನಮ್ಗೆ ಯಾರೂ ಆಗಲಿಲ್ಲ, ಮುಂದೆ ನನ್ನ ಮಕ್ಕಳಿಗೂ ಈ ಥರ ಬರುತ್ತೇನಂತ ಸ್ವಲ್ಪ ಹೆಣ್ಣನ್ನು ನಾ ಅವಾಯ್ಡ್ ಮಾಡ್ತಿದ್ದೆ. ಅವಾಯ್ಡ್ ಅನ್ನೋಕೇನು ಹುಟ್ಟಿದ್ರೇನು ಏನು ಮಾಡಿ ಏನು ಅದಕ್ಕೇನು ದ್ವೇಷ ಮಾಡ್ತಿರ್ಲಿಲ್ಲ. ಸೊ ನಾನು ಪಟ್ಟ ಕಷ್ಟ ನೋಡಿದ್ರೆ ಹೆಣ್ಣು ಬೇಡಪ್ಪ ಅನಿಸ್ತಿತ್ತು. ಸೊ ಹಾಗಾಗಿ ನನ್ಗೆ ಗಂಡ ಎರಡು ಮುದ್ದಾದ ಗಂಡು ಮಕ್ಳನ್ನ ಕೊಟ್ಟ ದೇವರು ಸಾಕು ನನಗೆ. ಅವನೇ ಒಂದು ಹೆಣ್ಣು ಒಂದು ಗಂಡು ಅಂತ ಸಾಕ್ತೀನಿ. ಕೊಟ್ಟು ದೇವ್ರು ಕೊಟ್ಟಿದ್ರೊಳಗೆ ನಾನು ಖುಷಿ ಪಡ್ತೀನಿ. ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಅಂಕಿ ನಾನು ಏನು ಬೇಜಾರು ಮಾಡ್ಕೊಳಂಗಿಲ್ಲ. ಸಾಕು, ನಮ್ಗೆ ಏನು ಕೊಡ್ಬೇಕು ಅನ್ನೋದು ಅವ್ನಿಗೆ ಗೊತ್ತಿರುತ್ತೆ. ನಾವು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು, ನಾವು ಎಷ್ಟೇ ಮಾ ಬೇಡ್ಕೊಂಡ್ರು ಅವ ಕೊಡುದ ಕೊಡೋದೇ ಕೊಡ್ತಾನ. ನಮಗೆ ಏನು ಬೇಕು, ನಮ್ಗೆ ಯಾವ್ದು ಮಗು ಬೇಕು, ನಮ್ಮ ಮನೆಗೆ ಯಾವ ಮಗು ಹೋದ್ರೇ ಇದು ಅಂತ ಅವ್ನಿಗೆಲ್ಲ ಗೊತ್ತಿರುತ್ತೆ. ಸೊ ಆ ಮಗುನೇ ಕೊಡ್ತಾನೆ. ಸೊ ಕೊಟ್ಟ ಮಗು ನಂತ್ರನೇ ಖುಷಿಯಾಗಿರ್ಬೇಕು. ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಕೆಲವೊಬ್ರಿಗೆ ಮಕ್ಕಳೇ ಇರಂಗಿಲ್ಲ, ಅವ್ರ ಮುಂದೆ ನಮ್ ನಮ್ಗೆ ಮಕ್ಳು ಕೊಟ್ಟಾನ ಅಂತಂದು ಕೇರೆ ನಮ್ಕಿನ್ನ ಕೆಳಗಿನವ್ರು ನೋಡಿ ಜೀವನ ಮಾಡಬೇಕು ಫ್ರೆಂಡ್ಸ್. ಅವಾಗ ನಾವು ಏನಂತಾರೆ ಜೀವನ ಬಾಳಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನಾವು ಬೇರೆದವ್ರು ಹೈ ಲೆವೆಲ್ ಜೀವನ ಮಾಡಕ್ಕೆ ಹೋಗ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ, ನಮ್ಮ ಕೈಲಿ ಆಗೋದು ಇಲ್ಲ. ಸೊ ಹಾಗಾಗಿ ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ನಾನು ಜಾಸ್ತಿನೂ ಮಾತಾಡೋಕೆ ಆಗಕತ್ತಿಲ್ಲ, ನಮ್ಮ ಮನೆಯೊಳಗೆ ಬೈತಾರೆ. ಸೊ ಅವ್ರಿಗೆ ವಿಡಿಯೋ ಮಾಡೋದು ಗೊತ್ತಿಲ್ಲ, ಯಾಕೆ ಮಾತಾಡ್ತೀಯ ಅಂತ. ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಇದು ನನ್ನ ಡೆಲಿವರಿ ಲಾಗ್. ನೆಕ್ಸ್ಟ್ ನಾನು ಡೆಲಿವರಿ ಒಳಗೆ ನಾವು ಯಾವ್ಯಾವ ಥರ ನೋವು ನಾನು ಅನುಭವಿಸಿದ್ದೆ, ನನಗೆ ಯಾವ ಥರ ಪೇನ್ ಇತ್ತು, ಹೆಂಗೆ ನಾ ರಿಕವರಿ ಆದೆ, ಹೆಂಗೆ ನಾನು ಮನೆಗೆ ಬಂದೆ, ಏನೇನಾಯಿತು, ಎಷ್ಟು ಖರ್ಚಾಯಿತು ಎಲ್ಲ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಜಾಸ್ತಿ ವಿಡಿಯೋ ಲೆಂತ್ ಆಗುತ್ತೆ. ಸೊ ಹಾಗಾಗಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಒಂದಿಗೆ. ಅಲ್ಲಿವರೆಗೂ take care, bye, love you all.